ಹಾಯ್, ನಮಸ್ಕಾರ, welcome to Gayithri Ammu Kannada Vlogs channel. Friends, ಇವತ್ತು ಶನಿವಾರ ಲಾಗ್ನ ಮಾಡ್ತಾ ಇದ್ದೀನಿ. ಲೇ, ಏನೇ ನಿಂದು? ಹಾಲು ಕಾಯಕ್ಕೆ ಇಟ್ಟಿದ್ದೀನಿ, ಇರು, ಬರುತ್ತೆ ಇರು. ಹ್ಞೂ, ಬಿಸಿ ಹಾಲೇ ಕುಡಿಯಂತೆ ಇರು. ನಾನು ಲಾಗ್ ಮಾಡೋಕ್ಕೆ ಬಿಡಲ್ಲ ನನ್ನ ಮಗಳು. ಸೊ ಇವತ್ತು ಶನಿವಾರ ಲಾಗ್ ಮಾಡಿಲ್ಲ. ಸೊ ಇವತ್ತು ಸಂಡೇ ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಲಾಗಲ್ಲಿ ಸ್ಪೆಷಲಾಗಿ ಒಂದು ರೆಸಿಪಿ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಏನು ಅಂತಂದರೆ ಗಸಗಸೆ ಪಾಯಸ ಮಾಡೋಣ ಅಂತಿದ್ದೀನಿ. ಇನ್ಮೇಲೆ ನನ್ನ ಮಗಳಿಗೆ ಏನಾದರೂ ಮಾಡ್ಕೊಡ್ತಾ ಇರೋಣ, ರೆಸಿಪೀಸ್ ಮಾಡ್ತಾ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪೀಸ್ ಶೇರ್ ಮಾಡ್ಕೊತೀನಿ ಇನ್ಮೇಲೆ. ಲಾಗ್ ನೋಡ್ತಾ ಇರಿ. ಗಸಗಸೆ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಲಾಗ್ನ ಪೂರ್ತಿ ನೋಡಿ, ಮಿಸ್ ಮಾಡ್ದಿರ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ಇಲ್ಲಿ ನೋಡಿ ಏನು ಮಾಡ್ತಾಯಿದ್ದಾರೆ. ಏನೇ ನಿಂದ ಅಮ್ಮ? ಹ್ಞೂ, ಹಾಲು ಹಾಕ್ಕೊಡ್ತೀನಿ ಇರು. ಆವಾಜುಗಳು ಹಾಕೋದು ನನ್ನ ಮಗಳು. ನೋಡಿ, ನಮ್ಮವರು ಆರಾಮಾಗಿ ಮಲ್ಕೊಂಡು ಟಿವಿ ನೋಡ್ಕೊಂಡು, ಇವರಿಬ್ಬರೇ ನಮ್ಮ ಮನೇಲಿ ಆರಾಮಾಗಿರೋದಂದರೆ. ನಾವೆಲ್ಲ ಕಷ್ಟಪಡ್ತೀವಿ ಫ್ರೆಂಡ್ಸ್, ತುಂಬ ಯೋಚನೆ ಮಾಡ್ತೀವಿ, ನಾಳೆ ಹೆಂಗೆ ನಾಳೆ ಹೆಂಗೆ ಅಂತ. ಇವ್ರಿಗೆ ನಾಳೆ ಬಗ್ಗೆ ಯೋಚನೆನೇ ಇಲ್ಲ, ಆರಾಮಾಗಿರ್ತಾರೆ ರೀ. ಏನು ಮಾಡ್ತಾ ಇದ್ದೀರಾ?
ನಿದ್ದೆ.
ಹೆಂಗೆ ಮಲಗಿದ್ದೀರಾ ಗೊತ್ತಾ?
ಹ್ಞೂ.
ಹೆಂಗೆ ಮಲಗಿದ್ದೀರಾ ಹೇಳಿ?
ಹಿಂಗೆ ಕೈ ಇಟ್ಕೊಂಡು.
ಹಾಂ, ಕೈ ಇಟ್ಕೊಂಡು ಹೆಂಗೆ ಮಲಗಿದ್ದೀರಾ ಹೇಳಿ?
ಹಿಂಗೆ ಮಲಗಿದ್ದೀನಿ.
ಅಲ್ಲ, ಅದು ಇರಿ, ಇಲ್ಲಿ ಕುತ್ಕೊಂತೀನಿ ಕರೆಕ್ಟಾಗಿ. ಹಾಂ, ಇವಾಗ ಕರೆಕ್ಟಾಗಿ ವಿಷ್ಣು ಪರಮಾತ್ಮ ಲಕ್ಷ್ಮೀ ದೇವಿ ಥರ ಕಾಣ್ತಾ ಇದೀವಿ ಇವಾಗ. ಆರಾಮಾಗಿ ನೋಡ್ರಿ, ಯಾವಾಗಲೂ ಹಿಂಗೆ ಮಲ್ಕೊಂಡಿರ್ತಾರೆ. ನೋಡಿ, ನೀನೇನೆ ತಲೆ ಬಚ್ಚಿದ್ರು ಇವಳಿಗೆ ಬಾಚಿಲ್ಲ ಅಂದರೂ ಒಂದೇ ಥರ ಇರುತ್ತೆ. ಆಯ್ ಮಾಡಮ್ಮ ಬುಜ್ಜಿ, ಆಯ್ ಮಾಡು.
ಹಾಯ್ ಮಾಡಿದ್ರೆ ಬಾಯ್ ಮಾಡ್ತಾರಲ್ಲ.
ನಾನಿಲ್ಲಿ ಎಲ್ಲ ನಿಮ್ಮ ಬುದ್ಧಿನೇ ಅಲ್ಲ. ನಾನು ಲಾಗ್ ಮಾಡ್ತಾ ಇದ್ರೆ ಒಂಚೂರಾದರೂ ರೆಸ್ಪೆಕ್ಟ್ ಇದೆಯಾ?
ಹ್ಞೂ.
ಹಾಂ, ಟಿವಿ ನೋಡ್ತಾ ಇದ್ದೀರಲ್ಲ?
ಆಫ್ ಮಾಡ್ತಿದ್ದೆ. ನಾನು ಟಿವಿ ನೋಡ್ತಿದ್ದೆ, ನಾನು ಇಲ್ಲೇ ನೋಡ್ತಿದ್ದೆ.
ಹ್ಞೂ, ಅಲ್ಲೇ ನೋಡ್ತಾ ಇದ್ದೀರಾ? ಇಲ್ಲಿ ನಿನ್ನ ಲಾಗ್ ನೋಡ್ತಾ ಇದ್ದೀರಾ ನೀವು?
ಹ್ಞೂ.
ಎಂಥದಿಲ್ಲ, ಇವಾಗ ನೋಡ್ತಾ ಇದ್ದೀರಾ? ಹಾಯ್ ಮಾಡ್ರಿ.
ಬಾಯ್.
ಲೈವಲ್ಲಿ ಒಬ್ರು ಮೆಸೇಜ್ ಮಾಡಿದ್ರು, ನಿಮ್ಮ ಗಂಡ ತುಂಬ ಒಳ್ಳೆಯವರು ಅಂತ.
ಹ್ಞೂ.
ಹೌದಾ? ಹೌದಮ್ಮ. ನನ್ನ ಬೈತಾರೆ, ತುಂಬ ಕೋಪ ಮಾಡ್ಕೊತಾರೆ, ಜಗಳ ಮಾಡ್ತಾರೆ, ಅದೆಲ್ಲ ಗೊತ್ತಿಲ್ಲ ನಿಮಗೆ.
ಹ್ಞೂ.
ಹಾಂ, ತುಂಬ ಇದೆ ನಿಂದು. ಆಟ ಆಡ್ಕೊಮ್ಮ, ಆಟ ಆಡ್ಕೊ, ಚೆನ್ನಾಗಿ ಆಟ ಆಡ್ಕೊ. ನಿಂಗೆ ಪಾಯಸ ಮಾಡ್ಕೊಡ್ತೀನಿ, ತಿಂತೀಯಾ ಪಾಯಸ? ಹಾಂ, ಗಸಗಸೆ ಪಾಯಸ ತಿಂತೀಯಾ? ಹ್ಞೂ, ಓಕೆ.
ಗಸಗಸೆ ಪಾಯಸ ತಿನ್ನಲ್ಲ, ಕುಡಿತಾರೆ.
ಅವಳಿಗೆ ಹಂಗೆ ತಿನ್ನೋದು, ಅವಳಿಗೆ ತಿನ್ನೋದಂದ್ರೇ ಅವಳಿಗೆ ಗೊತ್ತಾಗೋದು, ಕುಡಿಯೋದಂದ್ರೆ ಕುಡಿಯಲ್ಲ ಅಂತಾಳೆ.
ಕುಡಿಲ್ಲ, ತಿನ್ಬಿಡ್ತೀನಿ.
ಹಂಗೆ ತಿಂತೀಯಾ? ಸರಿ ಆಯಿತು. ನಿಂಗೆ ಬೇಕಾ?
ಹಾಕೊಡು, ಬೇಕು ಬೇಕು.
ಹ್ಞೂ, ಮಾಡಬೇಕೇ ಮಾಡಬೇಕು, ಇನ್ನೂ ಮಾಡಿಲ್ಲ, ಮಾಡಬೇಕು, ಇನ್ನೂ ಮಾಡಬೇಕು. ನೀನು ಒಂದು ಅರ್ಧ ಗಂಟೆ ಕಾಯಬೇಕು, ಓಕೆನಾ? ಹ್ಞೂ, ಸರಿ. ಏನು ಬೇಕು?
ಬೇಡ.
ಪೇತ ಬೇಕಾ? ಪೇತ ಅಲ್ಲ ಕಣೆ, ಪಾಯಸ ಕಣೆ ಅದು. ಪೇತ ಅಲ್ಲ ಅದು, ಪಾಯಸ. ಬಾ, ಜುಟ್ಟು ಹಾಕ್ತೀನಿ ಬಾ.
ಬೇಡ.
ಪೇತ ತಿನ್ನೋದಲ್ಲ ಅದು, ಪಾಯಸ ಕುಡಿಯೋದು. ಹಾಂ, ಏನು ಹೇಳು?
ಪೇಟ ಕುಡಿತೀನಿ.
ಪೇತ ಅಲ್ಲ ಕಣೆ, ಪಾಯಸ.
ಪೇಟ ಕುಡಿತೀನಿ.
ಪಾಯಸ.
ಪೇಟ.
ಪಾಯಸ.
ಪೇಟ.
ಪಾಯಸ.
ಪೇಟ.
ಪೇತ ಅಲ್ಲ ಕಣೆ, ಪಾಯಸ.
ಪೇಟ.
ಪಾಯಸ.
ಪೇಟ.
ಸರಿ, ನಿಂಗೆ ಪೇತನೇ ಮಾಡ್ಕೊಡ್ತೀನಿ ಇರು. ಈಗ ಗಸಗಸೆ ಪಾಯಸ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡು ಕೊಬ್ಬರಿ ತುರ್ಕೊಟ್ಟು, ಒಣ ಕೊಬ್ಬರಿನ ತುರ್ಕೊಟ್ಟಿದ್ದಾರೆ, ಹಸಿ ಕೊಬ್ಬರಿನ ಹಚ್ಕೊಟ್ಟಿದ್ದಾರೆ. ಇದು ಮಾಡುವಾಗ ಮಧ್ಯದಲ್ಲಿ ಗ್ಯಾಪಲ್ಲಿ ಗೋಡಂಬಿ ಇಕ್ಕಿದ್ದೆ, ಅದನ್ನು ತಿಂದು ಖಾಲಿ ಮಾಡಿದ್ದಾರೆ. ಇದ್ದಿದ್ದೇ ಕಡಿಮೆ, ಹಾಂ, ಅದರೆಲ್ಲ ತಿಂದ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇವಾಗ ಇರೋದನ್ನಲ್ಲೇ ಗಸಗಸೆ ಪಾಯಸ ಮಾಡಬೇಕು. ಸೊ ನೀವು ಗೋಡಂಬಿ ದ್ರಾಕ್ಷಿ ಎಲ್ಲ ಜಾಸ್ತಿ ತಗೊಳ್ಳಿ, ಬಾದಾಮಿನೂ ಬೇಕು. ಸೊ ಏನೇನು ಬೇಕು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಸೊ ಇವಾಗ ಪಾಯಸ ಮಾಡೋಕ್ಕೆ ನಾನು ಒಂದು 4 ಬಾದಾಮಿ, ಒಂದು 2-3 ಗೋಡಂಬಿನ ನೆನೆಸಿಟ್ಕೊಂಡಿದ್ದೀನಿ. ನೀವು ಇನ್ನೂ ಬೇಕಾದರೆ ಗೋಡಂಬಿ ಬಾದಾಮಿ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಒಂದು 6-7 ದ್ರಾಕ್ಷಿ ಮತ್ತು ಗೋಡಂಬಿ ಸ್ವಲ್ಪನೇ ಇತ್ತು, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಒಂದು 2-3 ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿನ ತುರಿದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಹಸಿ ಕೊಬ್ಬರಿ, ಇದು ಒಂದು ಸ್ವಲ್ಪ ಒಣಗೋಗಿದೆ, ಇದು ಹಸಿ ಕೊಬ್ಬರಿನೇ. ನೀವು ಇನ್ನೂ ಹಸಿಯಾಗಿರೋ ಕೊಬ್ಬರಿ ತೊಗೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ನಾನು ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಗಸಗಸೆ ಪಾಯಸಕ್ಕೆ ಮೇಯ್ನ್ ಬೇಕಾಗಿರೋದೇನು ಹೇಳಿ, ಗಸಗಸೆ. ಸೊ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆ ತೊಗೊಂಡಿದ್ದೀನಿ. ಹಾಗೆ ನಾನು ಟೇಸ್ಟ್ಗೆ ಸಿಹಿಗೆ ಬೆಲ್ಲ ಇಷ್ಟು ತೊಗೊಂಡಿದ್ದೀನಿ ಒಂದು ಕಪ್ಪಲ್ಲಿ. ಇದಾದಮೇಲೆ ಹಾಲು. ಸೊ ಇಷ್ಟು ಪಾಯಸ ಮಾಡೋಕ್ಕೆ ಬೇಕು. ಇವಾಗ ಗಸಗಸೆ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ.
ಫ್ರೆಂಡ್ಸ್, ಇವಾಗ ಗಸಗಸೆ ಪಾಯಸ ಮಾಡೋಕ್ಕೆ ಫಸ್ಟು ಅಕ್ಕಿನ ಹುರ್ಕೊಬೇಕು. ಸೊ ನಾನು ತೊಗೊಂಡಿರುವಂಥ ಒಂದು ಸ್ವಲ್ಪ ಅಕ್ಕಿನ ಹುರ್ಕೊತಾ ಇದ್ದೀನಿ. ಅಕ್ಕಿ ಜಾಸ್ತಿ ತಗೊಂಡ್ರೆ ಗಟ್ಟಿಯಾಗಿಬಿಡುತ್ತೆ. ಸೊ ಹಾಗೆ ಗಸಗಸೆನೂ ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಗಸಗಸೆನೂ ಅಷ್ಟೇ, ಜಾಸ್ತಿ ಆಗದಷ್ಟು ಪಾಯಸ ಜಾಸ್ತಿ ಆಗುತ್ತೆ. ಇಲ್ಲಿ ನಾನು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಮಿಕ್ಸಿಗೆ ನಾನು ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಸೊ ಹಸಿ ಕೊಬ್ಬರಿ ಒಣ ಕೊಬ್ಬರಿ ಬಿದ್ದಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಇದಕ್ಕೆ ಇದನ್ನು ಫಸ್ಟು ರುಬ್ಕೊತಾ ಇದ್ದೀನಿ ಚೆನ್ನಾಗಿ, ಯಾಕಂದರೆ ಮಿಕ್ಸಿಯಲ್ಲಿ ಇದು ಚೆನ್ನಾಗಿ ರುಬ್ಕೊಬೇಕು. ಅದಾದಮೇಲೆ ಹುರಿದಿಟ್ಕೊಂಡಿರೋಂಥ ಗಸಗಸೆ ಮತ್ತು ಅಕ್ಕಿನ ಹಾಕ್ಕೊಂಡು ಕೂಡ ಒಂದ್ಸರಿ ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನಾನು ಗೋಡಂಬಿ ಮತ್ತು ಬಾದಾಮಿ ನೆನೆಸಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕಿ ನೀರು ಹಾಕಿ ಒಂಚೂರು, ಆಮೇಲೆ ಹಾಲು ಸೊ ನಾನು ಹಾಲು ಒಂದು ಹಾಫ್ ಲೋಟ ತೊಗೊಂಡಿದ್ದೀನಿ, ನೀರು ಅಷ್ಟೇ ಹಾಫ್ ಲೋಟ ನೀರು ತೊಗೊಂಡು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡೆ. ಆಮೇಲೆ ಈಗ ನಾನು ಇಲ್ಲಿ ಬೆಲ್ಲದ ಪಾಕ ಮಾಡ್ಕೊತಾ ಇದ್ದೀನಿ ಪಾಯಸಕ್ಕೆ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡೆ, ಮಿಕ್ಸಿಯಲ್ಲಿ ಕಾಣ್ತಾ ಇದೆ ಬೆಲ್ಲ ಪಾಕನೂ ಆಯಿತು. ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು. ನೋಡಿ, ಒಂಚೂರು ನೀವು ಮಿಕ್ಸಿಯಲ್ಲಿ ನೀರು ಹಾಕಿ ಅದೇ ನೀರನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈಗ ನಾನು ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಇದು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಏಲಕ್ಕಿನೂ ಕೂಡ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಕಪ್ಪಗಾಗುತ್ತೆ ಅಂತ ಬಿಟ್ಬಿಟ್ಟೆ ನಾನು, ಅದು ಸ್ವಲ್ಪ ಬ್ರೌನಿಶ್ ಆಗೈತೆ. ನೋಡಿ, ಇವಾಗ ಇದನ್ನು ಪಾಯಸಕ್ಕೆ ಹಾಕಿ ಕಲಸಿದ್ರೆ ಪಾಯಸ ರೆಡಿ. ಸೊ ಪಾಯಸ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಂಗೆ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ, ಫಸ್ಟ್ ಟೈಮ್ ನಾನು ಗಸಗಸೆ ಪಾಯಸ ಮಾಡ್ತಿರೋದು, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನೋಡಿ, ಪಾಯಸ ರೆಡಿ. ಇವಾಗ ಎಲ್ಲರಿಗೂ ಕೊಡೋದೆ. ಸೊ ನೋಡಿ, ಪಾಯಸ ಈ ಥರ ಇದೆ. ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಗಸಗಸೆ ಇದ್ದರೆ ಸಾಕು, ಪಾಯಸ ಮಾಡಿಬಿಡ್ಬೋದು. ಈಗ ನಾನು ಹಸ್ಬೆಂಡಿಗೆ ಕೊಟ್ಟೆ, ಟೇಸ್ಟ್ ನೋಡಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಒಂಚೂರು ಬಿಸಿ ಇತ್ತು, ಹೆಂಗಿದೆ ಅಂತ ಕೇಳಿದೆ, ಚೆನ್ನಾಗಿದೆ ಅಂತಂದರು. ಆಮೇಲೆ ಅಪ್ಪಗೂ ಕೊಟ್ಟೆ, ಅಪ್ಪ ಫೋನಲ್ಲಿ ಮಾತಾಡ್ತಾಯಿದ್ರು. ಸೊ ಅವ್ರಿಗೂ ಕೊಟ್ಟೆ ಗಸಗಸೆ ಪಾಯಸ ಹೇಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಕುಡಿದ್ರು, ಚೆನ್ನಾಗಿದೆ ಅಂದರು. ಸ್ವೀಟ್ ಇನ್ನೂ ಕಡಿಮೆ, ಇನ್ನೂ ಒಂಚೂರು ಬೆಲ್ಲ ಹಾಕ್ಬೋದಿತ್ತು ಅಂತ ಹೇಳಿದ್ರು. ನಂಗೆ ಅನ್ನಿಸ್ತು ಫ್ರೆಂಡ್ಸು, ಬೆಲ್ಲ ಇನ್ನೂ ಹಾಕ್ಬೇಕು. ನನ್ನ ಹಸ್ಬೆಂಡ್ ಹೇಳಿದ್ರು, ಒಂದು KG ಬೇಕು ಬೆಲ್ಲ ಇದಕ್ಕೆಲ್ಲ ಹಾಕೋಕ್ಕೆ ಅಂತ ಹೇಳಿದ್ರು. ಅಷ್ಟೆಲ್ಲ ಏನಕ್ಕಾಗುತ್ತೆ ಬಿಡು ಅಂತ ಅಂದ್ಬಿಟ್ಟು ನಾನೇ ಒಂದು ಸ್ವಲ್ಪ ಕಮ್ಮಿ ಇದು ಮಾಡಿದೆ. ಆದರೂ ಸ್ವೀಟಾಗಿ ಚೆನ್ನಾಗಿತ್ತು. ಇನ್ನೂ ಒಂದು ಸ್ವಲ್ಪ ಬೆಲ್ಲ ಹಾಕಿದರೆ ಇನ್ನೂ ಸ್ವೀಟಾಗಿರ್ತಾಯಿತ್ತು ಅಷ್ಟೇ. ನನ್ನ ಮಗಳಿಗೆ ತಿನ್ನಿಸ್ದೆ, ಅವಳಂತೂ ಖುಷಿಪಟ್ಟು ತಿಂದಳು ಚೆನ್ನಾಗಿ. ಅಷ್ಟೇ, ಒಂದು ಸ್ವಲ್ಪ ತಿಂದಳು ಅಷ್ಟೇ. ಆಮೇಲೆ ಅವಳು ಪಾಯಸನೇ ಕುಡ್ದಿಲ್ಲ. ಆಮೇಲೆ ಅಮ್ಮ ನೋಡಿ, ಅಮ್ಮನೂ ಕೂಡ ಪಾಯಸ ಕುಡಿತಾ ಇದ್ದಾರೆ. ಅಮ್ಮಂಗೂ ಇಷ್ಟ ಆಯಿತು ಪಾಯಸ. ಆಮೇಲೆ ಪಾಪು ಏನು ಮಾಡ್ತಾ ಇದ್ದಾಳೆ ಅಂದರೆ, ಇದು ಪಾಪ ನೋಡಿಕೊಂಡು ಮೊಬೈಲ್ ನೋಡಿಕೊಂಡು ಕುಡಿತಾ ಇದ್ದಾಳಲ್ವಾ. ಒಂದು ಸರಿ ಹೇಳ್ತಾಳೆ ನನಗೆ ಬಟ್ಲಲ್ಲಿ ಹಾಕ್ಕೊಡು, ಸ್ಪೂನಲ್ಲಿ ತಿಂತೀನಿ ಅಂತಾಳೆ. ಒಂದೊಂದು ಸರಿ ಹೇಳ್ತಾಳೆ ನಾನು ಗ್ಲಾಸಲ್ಲಿ ಕುಡಿತೀನಿ ಪಾಯಸ ಅಂತ ಅಂದ್ಬಿಟ್ಟು. ಹೆಂಗೋ ಅವಳಿಗೆ ಪಾಯಸ ತಿನ್ನಿಸ್ದೆ. ಗಸಗಸೆ ಪಾಯಸ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಯಾವಾಗಾದರೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೀವು ಮನೇಲಿ ಈ ಥರ ಗಸಗಸೆ ಪಾಯಸ ಮಾಡ್ಕೊಳ್ಳಿ, ಟ್ರೈ ಮಾಡಿ, ಟೇಸ್ಟ್ ಹೇಗೆ ಬರುತ್ತೆ ಅಂತ ನಂಗೆ ಹೇಳಿ. ಸೊ ನಾನು ಮಾಡಿದ ಗಸಗಸೆ ಪಾಯಸ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ನನಗೆ. ಗಸಗಸೆ ಪಾಯಸ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗಸಗಸೆ ತಿಂದರೆ ಸಾಕು, ನಿದ್ದೆ ಬರ್ದಿರೋರಿಗೆ ಒಳ್ಳೆ ನಿದ್ದೆ ಬರುತ್ತೆ. ಅದು ಗಸಗಸೆ ಪಾಯಸ ಕುಡ್ದಿದ ತಕ್ಷಣ ಆರಾಮಾಗಿ ನಿದ್ದೆ ಮಾಡೋಣ ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಿದ್ದೆ ಬರ್ದಿರೋರು ಗಸಗಸೆ ಪಾಯಸನ ಕುಡೀರಿ.
ಏನೋ ಮುಖ ಹೊಡೆದಾಕ್ತೀಯಾ?
ಮುಖ ಬರ್ತೀನಿ.
ಬೀಳುತ್ತೆ ಏಟುಗಳು ನಿಂಗೆ. ನಿಂಗೆ ಅಮ್ಮ ಬೇಡ? ನಿಂಗೆ ಅಮ್ಮ ಬೇಡ?
ಬೇಡ.
ನಾನು ಊರಿಗೆ ಹೋಗ್ಲಾ?
ಬೇಕು.
ನಾನು ಊರಿಗೆ ಹೋಗ್ತೀನಿ, ಬಾಯ್.
ಬೇಡ.
ನಾನು ಊರಿಗೆ ಹೋಗ್ತೀನಿ, ನಾನು ಊರಿಗೆ ಹೋಗ್ತೀನಿ, ನಾನು ಊರಿಗೆ ಹೋಗ್ತೀನಿ.
ನಾ ಊರಿಗೆ ಹೋಗ್ತೀನಿ.
ನಾನು ಬಿದ್ದೋಗ್ತೀನಿ.
ಯಾಕೆ ಬಿದ್ದೋಗ್ತೀಯಾ?
ನಾನಿಲ್ಲೇ ಬಿದ್ದೋಗ್ತೀನಿ.
ಅಮ್ಮ, ನಾನು ಊರಿಗೆ ಹೋದ್ರೆ ನೀನೇನು ಮಾಡ್ತೀಯಾ?
ಬಿದ್ದೋಗ್ತೀನಿ.
ಎಲ್ಲಿ ಬಿದ್ದೋಗ್ತೀಯಾ?
ಆಟ ಕಡೆ ಬಿದ್ದೋಗ್ತೀನಿ, ಮುಳ್ಳೆ ಐತೆ.
ಹಾಂ, ಬಿದ್ದೋಗು. ಮುಳ್ಳ ಮೇಲೆ ಬಿದ್ದರೆ ಏನಾಗುತ್ತೆ?
ಅಬ್ಬ.
ಹಬ್ಬ ಆಗುತ್ತಾ?
ಇಲ್ಲ, ಇದ್ಮೇಲೆ ಬಿಡ್ತೀನಿ.
ಹ್ಞೂ, ಮುಳ್ಳು ಚುಚ್ಚುತ್ತಾ ಏನು ಮಾಡುತ್ತೆ?
ಮುಳ್ಳು ಆಟ ಐತೆ.
ಹಾಂ, ಆಟ ಆಡುತ್ತಾ? ಆಟ ಆಡೋಗು, ಮುಳ್ಳಲ್ಲಿ ಆಟ ಆಡೋಗು, ಚೆನ್ನಾಗಿ ಆಟ ಆಡುತ್ತೆ ನಿನ್ನ ಜೊತೆ ಮುಳ್ಳು.
ಆಟ ಎಲ್ಲ ಕಚ್ಚಿತೆ.
ಹ್ಞೂ. ಅಮ್ಮ, ಬಿಸಿಲು ಬಂದಾಗ ಏನು ಮಾಡ್ತೀಯ ನೀನು? ಬಿಸಿಲು
ಬಿಚ್ಚು ಬಡ ಕಾಲು ಕುಡಿತೆ.
ಏನು ಮಾಡ್ತೀಯಾ?
ಬಿಚ್ಚು ಬಡಗ ತೋರ್ ಕಾಲು ತುರಿಯುತ್ತೆ.
ಹಾಂ, ಅವಾಗ ಏನು ಮಾಡ್ತೀಯಾ?
ಆಮೇಲೆ ತುತ್ತೀನಿ.
ಹೌದಾ? ಆಮೇಲೆ?
ಆಮೇಲೆ ಮಮ್ಮಿ ಬೇಕತ್ತೀನಿ.
ಹೌದಾ? ಆಮೇಲೆ?
ಆಮೇಲೆ ಅಜ್ಜಿ ಬೇಕತ್ತೀನಿ.
ಆಮೇಲೆ?
ಆಮೇಲೆ ತಾತ ಬೇಕತ್ತೀನಿ.
ಹೌದಾ?
ಹ್ಞೂ, ತಿನ್ನಿ.
ಏನಂತೀಯ?
ಅಚ್ಚಿ ನಾನು.
ಏನಕ್ಕೆ?
ನಮ್ಮ ಬಿದ್ದ ಬಳಿ ಒಬ್ಬ ಬಡ ಹಚ್ತೀನಿ.
ಆಮೇಲೆ ಡಾಕ್ಟ್ರನ್ನ ಕರ್ಸೋಣ.
ಹ್ಞೂ.
ಡಾಕ್ಟ್ರು ಬಂದು ಏನು ಮಾಡ್ತಾರೆ ನಿಂಗೆ? ಏನದು?
ಇಷ್ಟ ಕೊಡ್ತಾರೆ.
ಇಂಜೆಕ್ಷನ್ ಕೊಡ್ತಾರಾ?
ಹ್ಞೂ.
ಏನು ಕೊಡ್ತಾರೆ?
ಅಲ್ಲಿ ಆಟ ಆಡ್ತಿದ್ದೆ, ಪತಿ ಪತಿ ಪಾಡ್ತೀನಿ ನಾನು.
ಅಪ್ಪ ಅಂತೀಯಾ? ಡಾಕ್ಟ್ರು ನಿಂಗೆ ಏನು ಕೊಡ್ತಾರೆ ಹೇಳು?
ಹ್ಞೂ, ಮಾತ್ರೆ ಕೊಡ್ತಾರೆ.
ಮಾತ್ರೆ ಕೊಡ್ತಾರಾ?
ಹ್ಞೂ.
ಆಮೇಲೆ
ಆಮೇಲೆ ನೀರು ಕೊಡ್ತಾರೆ.
ನೀರು ಕೊಡ್ತಾರಾ ಕುಡಿಯಕ್ಕ?
ಹ್ಞೂ. ಹ್ಞೂ.
ಹ್ಞೂ, ಆಮೇಲೆ?
ಮುಲೆ.
ಹ್ಞೂ,
ಮುಲೆ.
ಆಮೇಲೆ
ಇಲ್ಲಿ ತೂತಿ ಕೂತ ನೋಡಿ, ಇಲ್ಲಿ ಇಲ್ಲಿ ಕೂತಾರೆ.
ಚುಚ್ಚಿ ಕೊಡ್ತಾರಾ?
ನಾವು ಆಮೇಲೆ ಹಿಂಗೆ ಹಿಂಗೆ ಹಾಪಿತ್ತು, ಹಿಂಗೆ ಹಾಪಿತ್ತು, ಹಿಂಗೆ ಹಿಂಗೆ ಹಾಪಿತ್ತು ಬರ್ತೀನಿ.
ಹ್ಞೂ. ಅಮ್ಮ, ಆಮೇಲೆ?
ತಬ್ಬು ಅಂಗಡಿ ನೋಡತ್ತೀನಿ,
ಹ್ಞೂ.
ಹೇಳ್ತೀನಿ.
ಅಮ್ಮ, ನಾನು ಒಂದೊಂದು ಹೇಳ್ತೀನಿ, ನೀನು ಆ ಥರ ಆ್ಯಕ್ಷನ್ ಮಾಡ್ತೀಯಾ?
ಹ್ಞೂ.
ಹ್ಞೂ. ನಗು, ಅಳು, ಅಳು, ನಗ್ದಿರ ಅಳ್ಬೇಕು. ಹ್ಞೂ ಅಂತ ಅಳ್ಬೇಕು. ಯಾವಾಗಲೂ ಹೆಂಗೆ ಅಳೋದು ನೀನು? ಹಂಗಳು ಅಳೋದು ಹೆಂಗೆ ಅಳೋದು? ನಗ್ತಾ ಇದೆ, ನಗ್ತಾ ಇದೆ.
ಬೈ.
ಏಯ್, ಬಾಯ್ ಮಚ್. ಆಗ ಅಳ್ಬೇಕು. ಕೋಪ ಬಂದರೆ ಹೆಂಗೆ ಕೋಪ ಮಾಡಿ ನೀನು? ಕೋಪ ಮಾಡ್ಕೊಂಡು ತೋರಿಸು. ಕೋಪ.
ಏಯ್,
ಅಮ್ಮೋ, ಏನು ಮಾಡ್ತೀಯ ಕೋಪ ಬಂದರೆ ನಿಂಗೆ?
ಪಾಪ ಬೇರೆ ಹೊಡಿತೀನಿ.
ಯಾರು ಹೊಡಿತೀಯಾ?
ಅಜ್ಜಿ ನಿಂಗೆ ಹೊಡಿತೀನಿ.
ನಾನು ಪಾಪಚ್ಚಿ ಅಲ್ವಾ? ನಾನು ಪಾಪಚ್ಚಿ ಅಲ್ವಾ?
ಅಲ್ಲ.
ನಾನು ನಿಮ್ಮಮ್ಮ ಅಲ್ವಾ ನಾನು?
ಅಜ್ಜಿ.
ನಾನು ಅಜ್ಜಿನಾ? ಲೇ ಹೋಗೆ, ಛೀ, ಅಜ್ಜಿನ ನಾನು?
ಅಜ್ಜಿ ಅಜ್ಜಿ ಅಲ್ಲು ಅಜ್ಜಿ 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 ಗುಡಿಸಿ.
ಬೇಡ, ಯಾರಿಗೂ ಹೊಡಿಬೇಡ.
ನೋಡು, ಐತೆ ಕೊಟ್ಟಿದೆ ಅಜ್ಜಿಗೆ. ಇವು ಕತ್ತಿ ಬತ್ತಿ
ಬೇಡ ಬೇಡ, ಬಾರೆ ಬಾರೆ ಬಾರೆ, ಹೊಡಿಬೇಡ ಅಜ್ಜಿಗೆ, ಹೊಡಿಬೇಡ ಬಾ ಅಮ್ಮ,
ಬರ್ತಾರೆ ಸಿಗುತ್ತೆ.
ಹೊಡಿಬೇಡ ಬಾ ಅಮ್ಮ. ಬಿದ್ದೋಗ್ತೀಯ ಬಾಯಿ ಕಡೆ, ಅಲ್ಲಿ ನೋಡು, ಅಲ್ಲಿ ಬಿದ್ದೋಗ್ತೀಯ ಬಾಯಿ ಕಡೆ. ಡ್ಯಾನ್ಸ್ ಆಡು ಅಮ್ಮ, ಡ್ಯಾನ್ಸ್ ಆಡು. ಡಿಂಗ್ ಚಿಕ್ಕ ಡಿಂಗ್ ಚಿಕ್ಕ ಡಿಂಗ್ ಚಿಕ್ಕ ಡಿಂಗ್ ಚಿಕ್ಕ ಡಿಂಗ್ ಚಿಕ್ಕ. ಆಡು ಇನ್ನೊಂದ್ಸರಿ ಡ್ಯಾನ್ಸ್ ಆಡು. ಡಿಂಗ್ ಚಿಕ್ಕ ಡಿಂಗ್ ಚಿಕ್ಕ. ಇಲ್ಲಿ ಬಿದ್ದೋಗ್ತೀಯ, ಅಲ್ಲೋಗು ಅಲ್ಲೋಗು. ಹ್ಞೂ ಆಡು, ಡ್ಯಾನ್ಸ್ ಆಡು, ಆಡು ಡ್ಯಾನ್ಸ್ ಆಡು. ಯಪ್ಪ ದೇವ್ರೆ, ನೀನು ಕಿರ್ಚ್ಬಿಟ್ಟು ನೀನೇ ಕಿವಿ ಬಾಯಿ ಮುಚ್ಕೋತೀಯ. ಬಾ, ನಾಯ್ಸ್ ಪೊಲ್ಯೂಷನ್.
ನೋಡಿದ್ರಾ ಫ್ರೆಂಡ್ಸ್, ನನ್ನ ಮಗಳು ಎಷ್ಟು ಮಾತಾಡ್ತಾಳೆ ಅಂತ, ಏನೇನೋ ಮಾತಾಡ್ತಾಳೆ. ಇವಾಗ ಸಾಯಂಕಾಲ ನಾನು ಇದು ತಿಂತಾಯಿದ್ದೀನಿ. ಏನಂತಂದರೆ ಮಾವಿನಕಾಯಿ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ದೀನಿ. ಮಾವಿನಕಾಯಿ ಬೇಜಾನಿದೆ ಮನೇಲಿ, ಸೊ ಅದಕ್ಕೆ ನನಗೂ ತಿನ್ನೋಕ್ಕೆ ಇಷ್ಟ, ತಿಂತಾಯಿದ್ದೀನಿ.
ಸೊ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಯಿತು, ಮತ್ತು ಈವ್ನಿಂಗ್ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಾನು ಸೂಪ್ ಮಾಡೋಣ ಅಂತಿದ್ದೀನಿ. ಸೊ ಟೊಮೊಟೊ ಸೂಪ್ ಇತ್ತು, ಅದು ಒಂದೇ ಒಂದು ಪ್ಯಾಕೆಟ್ ಇತ್ತು. ಇದು ವೆಜ್ ಸೂಪು, ನನ್ನ ಗಂಡಗೆ ಮಾಡಿಕೊಡ್ಬೇಕಂತ ಇವಾಗ. ಸೊ ಸೂಪ್ ಮಾಡಬೇಕು. ಈ ಥರ ಪ್ಯಾಕೆಟಲ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವಾಗಾದರೂ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಕುಡಿಬೇಕು ಅಂದಾಗ ಈ ಥರ ಸೂಪ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಹೇಗೆ ಬರುತ್ತೆ ನೋಡೋಣ. ಇವತ್ತು ನೈಟ್ಗೆ ಬೆಂಡೆಕಾಯಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೆಂಡೆಕಾಯಿ ಎಲ್ಲ ಹುರ್ಕೊತಾ ಇದ್ದೀನಿ. ಸೊ ಈ ಕಡೆ ಸೂಪ್ ಮಾಡ್ತಾ ಇದ್ದೀನಿ.
ರಾತ್ರಿಗೆ ನಾನು ಬೆಂಡೆಕಾಯಿ ಸಾಂಬಾರು ಮತ್ತು ಅನ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಕಡೆ ಸೈಡು ಸೂಪು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸೂಪ್ ಚೆನ್ನಾಗಿ ಕುದಿಬೇಕು, ಆವಾಗೇ ಟೇಸ್ಟ್ ಬರೋದು. ಪ್ಯಾಕೆಟಲ್ಲಿ ಅಷ್ಟು ಟೇಸ್ಟ್ ಇರೋಲ್ಲ, ಉಪ್ಪಿನೊಂಚೂರು ಹಾಕ್ಕೊಬೇಕು. ಸೊ ಟೊಮೊಟೊ ಸೂಪ್ ಇತ್ತು, ಅದು ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ಗೆ ಈ ಸೂಪ್ ಅಷ್ಟೊಂದು ಇಷ್ಟ ಆಗಿಲ್ಲ ಅಂತೆ. ಏನಿದೆಯೋ ಅದರಲ್ಲೇ ಮಾಡ್ಕೊಡೋಣ ಅಲ್ವಾ, ಇನ್ನೇನು ಬೇರೆದೇನು ಮಾಡ್ಕೊಡೋಕ್ಕಾಗಲ್ಲ. ಸೊ ಅದೇ ಇತ್ತು, ಅದರಲ್ಲೇ ಮಾಡಿಕೊಟ್ಟೆ. ಏನಂತಂದರೆ ಇದಕ್ಕಿನ್ನೂ ವೆಜಿಟೇಬಲ್ಸ್ ಎಲ್ಲ ಹಾಕ್ಬೋದು. ಹೇಗಿದೆ ಅಂತ ಕೇಳಿದೆ, ಪರವಾಗಿಲ್ಲ ಅಂತ ಹೇಳಿದ್ರು. ಏನೋ ನನ್ನ ಹಸ್ಬೆಂಡ್ಗೆ ಸೂಪ್ ಯಾಕ್ರಿ ಕುಡಿತೀರಾ, ಊಟ ಮಾಡಿ ಅಂದರೆ ಕೇಳಿಲ್ಲ. ಲೇಟಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು 9:30ಗೆ ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಸೊ ಎಲ್ಲರೂ ಅನ್ನ ಸಾಂಬಾರು ತಿಂದ್ವಿ. ಈಗ 10 ಗಂಟೆ ಆಗಿದೆ. ಹೀಗೆ ಒಂಚೂರು ಮೂವಿ ನೋಡಿಕೊಂಡು ಆಮೇಲೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.